ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಎರಡು ವಿಡಿಯೋನ ಜಾಯಿಂಟ್ ಮಾಡೋ ಹಾಕಿದ್ದೀನಿ, ಎಂಡ್ ತನ ನೋಡಿ ಸ್ನೇಹಿತರೆ. ನೋಡಿ, ಬನಶಂಕರಿ ದೇವಸ್ಥಾನ ಹೋಗಿದ್ದೆ. ದೇವಸ್ಥಾನ ಹೋಗ್ಬಿಟ್ಟು ದೀಪ ಅಂಟಿಸ್ಬಿಟ್ಟು ದರ್ಶನ ಮಾಡಿ ಪೂಜೆ ಮಾಡಿಬಿಟ್ಟು ಬಂದಿರೋದು. ತುಂಬ ಖುಷಿ ಆಯಿತು ದೇವಸ್ಥಾನ ಹೋಗಿ ದರ್ಶನ ಮಾಡಿ. ನಮ್ಮತ್ತೆ ಪ್ರಜ್ಜು ಸ್ಕೂಲ್ ರಜೆ ಇತ್ತು ಶುಕ್ರವಾರ, ಹಾಗಾಗ್ಬಿಟ್ಟು ಶುಕ್ರವಾರ ಕರ್ಕೊ ಹೋಗಿದ್ದೆ. ಪ್ರಜ್ಜು ಮತ್ತು ನಾನು ಹೋಗಿ ದೀಪ ಅಂಟಿಸ್ಬಿಟ್ಟು ದೇವರ ದರ್ಶನ ಮಾಡಿಬಿಟ್ಟು ಬಂದಿದ್ದು. ತುಂಬ ನೋಡಿ, ಶುಕ್ರವಾರ ಇಷ್ಟು ಜನ ರಶ್ ಇರುತ್ತೆ ಸ್ನೇಹಿತರೆ. ಆ ದೇವಸ್ಥಾನಕ್ಕೆ ಒಂಥರ ಚೆನ್ನಾಗಿದೆ, ಪವರ್ಫುಲ್ ಆದ ದೇವಸ್ಥಾನ ಅನ್ಬೋದು. ಖುಷಿ ಆಯಿತು ಒಂಥರ ನೋಡಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ನೋಡಿ, ದರ್ಶನ ಎಲ್ಲ ದೀಪ ಅಂಟಿಸ್ಬಿಟ್ಟು ಮತ್ತು ದರ್ಶನ ಮಾಡಿಕೊಂಡು ಬರ್ತಾ ಇರುವಂಥದ್ದು. ಜನ ನೋಡಿ ಎಷ್ಟಿದ್ದಾರೆ ಅಂದರೆ ರಶ್ಶು. ಶುಕ್ರವಾರತ್ತೂ ಇಷ್ಟು ಜನ ಇದ್ದೇ ಇರ್ತಾರೆ ಸ್ನೇಹಿತರೆ, ತುಂಬ ಜನ ಇರ್ತಾರೆ ಶುಕ್ರವಾರ ಮತ್ತು ಮಂಗಳವಾರ ಮತ್ತು ಭಾನುವಾರ 3 ದಿವಸ. ಆದರೂ ಶುಕ್ರವಾರ ತುಂಬ ಜನ ಇರ್ತಾರೆ ಸ್ನೇಹಿತರೆ. ನಾನು ಶುಕ್ರವಾರ ಶುಕ್ರವಾರ ಹೋಗ್ತೀನಲ್ವ, ಹಾಗಾಗಿಬಿಟ್ಟು ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನೋಡ್ತಾ ಇರ್ಬೋದು, ದರ್ಶನ ಎಲ್ಲ ಮಾಡ್ಕೊಂಡಿದ್ದೀವಿ. ಕ್ಯೂ ನೋಡ್ತಾ ಇರ್ಬೋದು, ಲೈನು ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಸುತ್ತ ತೋರಿಸ್ತಾ ಇರೋದು. ನಾವು ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೇವೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಒಂದು 10 ನಿಮಿಷ ಕೂತ್ಕೊಳ್ಳೋಂತ ಮತ್ತು ಪ್ರಜ್ಜು ಮತ್ತು ನಾವು ಕೂತಿದ್ದೇವೆ ಸ್ನೇಹಿತರೆ. ಪ್ರಜ್ಜುನೇ ವಿಡಿಯೋ ಮಾಡ್ತಾ ಇರೋದು, ಆ್ಯಕ್ಚುಲಿ ನಾನೇನು ವಿಡಿಯೋ ಮಾಡಿಲ್ಲ. ದರ್ಶನ ಎಲ್ಲ ನೋಡಿ, ಜನ ನೋಡ್ತಾ ಇರ್ಬೋದು ಲೈನಲ್ಲಿ ಹೇಗೆ ಹೋಗ್ತಾ ಇದ್ದಾರೆ ಅಂದರೆ. ಇದು ನಾವು ಕೂತಿದ್ದೇವಲ್ಲ ಅಲ್ಲಿ 50 ರೂಪಾಯಿ ಟಿಕೆಟು. ಜನನೂ ಅಷ್ಟೇ ಇದ್ದಾರೆ ಸ್ನೇಹಿತರೆ. ನಾವು ಮಾಮೂಲಿ ಕ್ಯೂವಲ್ಲೇ ಹೋಗಿದ್ದೀವಿ ನಾರ್ಮಲ್. ಮತ್ತು ಇದು 50 ರೂಪಾಯಿ ಟಿಕೆಟು ನೋಡಿ. 50 ರೂಪಾಯಿ ಟಿಕೆಟು ಏನು ಬೇಗ ಬಿಡ್ತಾರಂದರೂ ಅಷ್ಟೇ ಲೇಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿಬಿಟ್ಟು ಮಾಮೂಲಿ ಕ್ಯೂವಲ್ಲಿ ನಿಂತ್ಬಿಟ್ಟು ನಾವು ದರ್ಶನ ಮಾಡ್ಕೊಂಡು ಬಂದಿರೋದು. ನೀವು ನೋಡ್ತಾ ಇರ್ಬೋದು. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ, ಪ್ರಸಾದಕ್ಕೆ ನಿಂತ್ಕೊಳ್ಳೋಣ ಅಂದರೆ ಇಲ್ಲಿ ಇದೆ ಲೈನು, ತುಂಬ 1 ಅವರ್ ಆಗುತ್ತೆ ಪ್ರಸಾದಕ್ಕೆ ನಿಂತ್ಕೊಂಡ್ರೆ. ಕ್ಯೂ ನೋಡ್ತಾ ಇರ್ಬೋದು ಪ್ರಸಾದಕ್ಕೆ ನೋಡಿ, ಎಲ್ಲಿಂದ ಎಲ್ಲಿವರೆಗೂ ಎಷ್ಟು ಜನ ಕ್ಯೂ ಇದೆ. ಇದರಲ್ಲಿ ಹೋಗ್ಬೇಕಂದ್ರೆ ತುಂಬ ಲೇಟ್ ಆಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಕ್ಯೂನ. ಇವು ನಮ್ಮ ಮನೇಲಿ ಯಾರೋ ಹೊಸೊಬ್ರು ಗೆಸ್ಟ್ ಬಂದಿದ್ದಾರೆ ಇವತ್ತು. ಯಾರು ಗೆಸ್ಟ್ ಅಂತ ನಾನು ಪರಿಚಯ ಮಾಡಿಸ್ತೀನಿ, ಬನ್ನಿ ನೋಡೋಣ. ವಿಜು ಬಂದಿರೋದು ತುಂಬ ಖುಷಿ ಆಯಿತು ಸ್ನೇಹಿತರೆ. ಮತ್ತು GML ಬಂದಿರೋದು ತುಂಬ ಖುಷಿ ಆಯಿತು. ಮತ್ತು ನಾನು ಇಲ್ಲಿ ಟೀ ಬನ್ನು ಮತ್ತು ಮಿಕ್ಸ್ಚರ್ ಕೊಟ್ಟಿದ್ದೀನಿ. 3 ಜನ ತಿಂತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ನೀವು ಟೀ ಕಾಫಿ ಮಿಕ್ಸ್ಚರ್ ತಿನ್ಕೊಂಡು ಹೋಗಿ. ಅಂದರೆ ವಿಜು ಸಡನ್ನಾಗಿ ಬಂದಿದ್ದು ಒಂಥರ ಸರ್ಪ್ರೈಸ್ ಹಂಗಾಯಿತು ಒಂಥರ. ಫಸ್ಟ್ ಟೈಮು ವಿಜು ಮತ್ತು ನಾವು ಭೇಟಿ ಆಗ್ತಾ ಇರುವಂಥದ್ದು. ವಿಜು ಬಂದಮೇಲೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ನೋಡಿ, ನಾನು ವಿಜು ಹೋಗ್ತೀನಿ ಅಂತ ಇದ್ರಲ್ಲ, ಅದಕ್ಕೆ ನಾನು ಅರ್ಶಿನ ಕುಂಕುಮನ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಸಂಪ್ರದಾಯ ಅಲ್ವಾ, ನಾವು ಮಾಡಲೇಬೇಕು. ಹಾಗಾಗಿಬಿಟ್ಟು ಮುತ್ತೈದೆತನ ಯಾರಾದರೂ ನಮ್ಮ ಮನೆಗೆ ಬಂದರೆ ನಾವು ಅರ್ಶಿನ ಕುಂಕುಮ ಕೊಟ್ಬಿಟ್ಟು.
ಅರ್ಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ಆದರೂ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರೆ ಬೇಡ, ಲೇಟಾಗುತ್ತೆ ಅಂತ ತುಳಜಾ ಅವ್ರ ಮನೆಗೆ ಹೋಗ್ಬೇಕಂತ ಹೋದರು ವಿಜು. ಹಾಗಾಗಿಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನನಗೆ ತುಂಬ ಖುಷಿಯಾಯಿತು ಸ್ನೇಹಿತರೆ. ವಿಜು ಬಂದಿದ್ದು ಒಂಥರ ಸಡನ್ನಾಗಿ ತುಂಬ ದಿವಸ ಆದಮೇಲೆ ಪರಿಚಯ ಇಲ್ಲ ಅಂದರೂ ವೈಟಿಯಲ್ಲಿ ಪರಿಚಯ ಆಗಿ ಭೇಟಿಯಾಗಿ ಸಿಗೋದಂತಿದೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿಬಿಟ್ಟು ನಾನು ಈ ವಿಡಿಯೋ ವಿಜು ಬಂದಿದ್ದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ತುಂಬ ಖುಷಿ ಆಯಿತು ವಿಜುನ ನೋಡಿಬಿಟ್ಟು. ಒಂಥರ ಸಮಾಧಾನನೂ ಆಯಿತು, ಫಸ್ಟ್ ಟೈಮ್ ಮೀಟ್ ಆಗಿದ್ದೇವಲ್ಲ ಅಂದ್ಬಿಟ್ಟು ಸಮಾಧಾನ ಆಯಿತು. ಅರ್ಶಿನ ಕುಂಕುಮ ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಲ್ಲೇನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಸ್ನೇಹಿತರೆ.